ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಈ ಹಿಂದಿ ಒಂದು ಕಾಮೆಂಟೇಟರ್ಗಳಿಗೆ ಜೊತೆಗೆ ಕೆಲವು ಕ್ರಿಕೆಟರ್ಗಳಿಗೆ, ಅಂದರೆ ಈ ರಿಟೈರ್ಡ್ ಆದಂಥ ಕ್ರಿಕೆಟರ್ಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಆರ್ ಸಿ ಬಿ ಕಂಡ್ರೆ ಅಷ್ಟೊಂದು ಯಾಕೆ ತಿಕ್ಕ ಉರ್ಕೊಂತಾರೋ ಅರ್ಥ ಆಗ್ತಿಲ್ಲ ನನಗೆ. ಪ್ರತಿ ಟೈಮಲ್ಲೂ ಕೂಡ ಆರ್ ಸಿ ಬಿನ ಹೇಳಿ, ಅಂದರೆ ಆರ್ ಸಿ ಬಿ ಹೆಸರು ಹೇಳಿ ಏನಾದರೂ ಒಂದು ನೆಗೆಟಿವ್ ಆಗಿರುವಂಥ ಮಾತುಗಳು ಆಡ್ತಾನೆ ಇರ್ತಾರೆ. ಸೊ ರೀಸೆಂಟಾಗಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಸೊ ರಾಯ್ಡು ಅಂತೂ ಸಿಕ್ಕಾಪಟ್ಟೆ C S K C S K ಅನ್ಕೊಂಡು ಸೊ ಆರ್ ಸಿ ಬಿನ ಹೇಟ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ನಾವು ಯಾವಾಗ ಲಾಸ್ಟ್ ಒಂದು ಇಯರಲ್ಲಿ ಸೊ ಅವ್ರನ್ನ ಜಾಡ್ಸ್ ಒದ್ದು ಅವ್ರನ್ನ ಟೂರ್ನಿಯಿಂದ ಆಚೆಗೆ ಹಾಕಿದ್ವಿ, ಸೊ ಅಲ್ಲಿಂದ ಉರ್ಕೊಂಡ್ಬಿಟ್ಟವನೆ. ಅವನಂತೂ ಅವಾಗ ಅವಾಗ ವಾರಕ್ಕೊಂದ್ಸರಿ ನಮ್ಮ ಆರ್ ಸಿ ಬಿ ಹೆಸರು ಒಂದು ಜಪ ಮಾಡಿಲ್ಲ ಅಂತಂದರೆ ಸೊ ಅವ್ನು ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂವರ್ಶಿಪ್ಪು ಕಡಿಮೆ ಆಗುತ್ತೆ ಅನ್ಸುತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅವಾಗ ಅವಾಗ ಸೊ ಸಿ ಎಸ್ ಕೆ ಮುಂದೆ ಇಟ್ಕೊಂಡು ಬಂದು ಸೊ ಆರ್ ಸಿ ಬಿನ ಅಂದರೆ ಏನಾದರೂ ನೆಗೆಟಿವ್ ಆಗಿ ಹೇಳುವಂಥದ್ದು, ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡುವಂಥದ್ದು, ಇಲ್ಲ ಕೊನೆಗೆ ಆರ್ ಸಿ ಬಿ ಫ್ಯಾನ್ಸ್ಗಳ ಬಗ್ಗೆ ಮಾತಾಡುವಂಥದ್ದು, ಸೊ ಏನಾದರೂ ಒಂದು ಮಾತಾಡ್ತಾನೆ ಇರ್ತಾನೆ. ಸೊ ಆ ಒಂದು ಸಾಲಿಗೆ ಇವಾಗ ವೀರೇಂದ್ರ ಸೆಹ್ವಾಗ್ ಕೂಡ ಸೇರ್ಕೊಂಡಿದ್ದಾನೆ. ಸೊ ಈ ಮನುಷ್ಯನ್ಗೆ ಅದು ಏನು ಅಂತ ಅರ್ಥ ಆಗ್ತಿಲ್ಲ. ಇವನ ಮೇಲೆ ಒಂದು ನಿಜವಾಗ್ಲೂ ಗೌರವ ಇತ್ತು ನನಗೆ ವೀರೇಂದ್ರ ಸೆಹ್ವಾಗ್ ಮೇಲೆ. ಬಟ್ ಆರ್ ಸಿ ಬಿ ತಂಡನ ಒಂದು ರೀತಿಯ ಗರೀಬ್ ತಂಡ ಅನ್ನುವಂಥದ್ದು, ಬಡವರ ತಂಡ ಅನ್ನುವಂಥದ್ದು, ಆಮೇಲೆ ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ ಮೇಲ್ಗಡೆ ಅವರು, ಅಂದರೆ ನಾವು ಆಲ್ರೆಡಿ ಪಾಯಿಂಟ್ಸ್ ಟೇಬಲಲ್ಲಿ ಮೇಲೆ ಇರೋದ್ರಿಂದ ಸೊ ಈ ಗರೀಬ್ ತಂಡನ ಮೇಲೆ ಸ್ವಲ್ಪ ದಿನ ಇರಲಿ, ಸೊ ಫೋಟೋ ತಗೊಳ್ಳಿ ಅವ್ರ ಫ್ಯಾನ್ಸ್ಗಳು, ಇನ್ನು ಎಷ್ಟು ದಿನ ಮೇಲೆ ಇರುತ್ತೋ ಯಾರಿಗೆ ಗೊತ್ತು, ಸ್ವಲ್ಪ ಅವ್ರ ಮೇಲೆ ಇರಲಿ ಅನ್ನೋ ರೀತಿಯಲ್ಲಿ ಹಿಂದಿನಲ್ಲಿ ಹೇಳಿರುವಂಥದ್ದು ನಾನು ನಿಮಗೆ ಕನ್ನಡಕ್ಕೆ ಅನುವಾದ ಮಾಡಿ ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ನಿಜವಾಗ್ಲೂ ಈ ಥರದ್ದೆಲ್ಲರೂ ಮಾತುಗಳು ಅದು ನಮ್ಮ ಹಿರಿಯ ಕ್ರಿಕೆಟರ್ಗಳ ಕಡೆಯಿಂದ ಕೇಳಿಸ್ಕೋಬೇಕಾ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಬೇಜಾರಾಗುವಂಥ ವಿಷಯ. ಮೆಚೂರ್ ಆಗಿರಬೇಕು ಒಬ್ಬ ಕಾಮೆಂಟೇಟರ್ ಆಗಿ. ಈ ರೀತಿಯಲ್ಲಿ ಒಂದು ತಂಡದ ಬಗ್ಗೆ, ಬಡವರ ಪ ತಂಡ ಹಾಗೆ ಹೀಗೆ, ಸೊ ಈ ಥರದ್ದು ಹೇಳುವಂಥದ್ದು ಎಷ್ಟು ಸರಿ ಅನ್ನೋದು ಕೂಡ ಪ್ರಶ್ನೆ ಉಳ್ಕೊಳ್ಳುತ್ತೆ. ಆಮೇಲೆ ಅದನ್ನು ಹೇಳಿ ಅದನ್ನ ಹೇಳಿರುವಂಥ ಮಾತನ್ನ ಕವರ್ ಅಪ್ ಮಾಡಲಿಕ್ಕೆ ಸೊ ದುಡ್ಡಿನ ವಿಚಾರದಲ್ಲ, ಟ್ರೋಫಿ ವಿಚಾರದಲ್ಲಿ ಬಡವರು ಹಾಗೆ ಹೀಗೆ, ಓಕೆ ಟ್ರೋಫಿ ವಿಚಾರದಲ್ಲಿ ಬಡವರು ಅಂದರೆ ಒಪ್ಕೊಂತೀವಿ, ಬಟ್ ಆದರೆ ಫೋಟೋ ತಗೊಳ್ಳಿ ಅವರು ಇನ್ನು ಎಷ್ಟು ದಿನ ಮೇಲೆ ಇರ್ತಾರೆ ಯಾರಿಗೆ ಗೊತ್ತು, ಈ ಥರದ ನೆಗೆಟಿವ್ ಮಾತುಗಳೇನಕ್ಕೆ? ಅಂದರೆ ಆರ್ ಸಿ ಬಿ ಟಾಪಲ್ಲಿರುವಂಥದ್ದು ನಿಮಗಳಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಕ್ರಿಕೆಟರ್ಗಳಿಗೆ, ಅದರಲ್ಲೂ ಮುಖ್ಯವಾಗಿ ಕಾಮೆಂಟೇಟರ್ಗಳಿಗೆ. ಸುಮಾರು ಜನ ಕಾಮೆಂಟೇಟರ್ಗಳು ಉರ್ಕೊಂಡ್ಬಿಟ್ಟವ್ರೆ. ಅದರಲ್ಲಿ ಇಂಗ್ಲೀಷ್ ಕಾಮೆಂಟ್ರಿ ಸ್ಟಾರ್ ಸ್ಪೋರ್ಟ್ಸಲ್ಲಿ ಇದ್ದಾರಲ್ಲ, ಶೇನ್ ವ್ಯಾಟ್ಸನ್ನು, ಈ ಹರ್ಭಜನ್ನು, ಆಮೇಲೆ ಅವ್ನು ರಾಯ್ ರಾಯ್ಡು ಅಂತೂ ಕೇಳೇ ಬಿಡಿ, ಅವ್ನು ಬುಡಕ್ ಬೆಂಕಿ ಬಿದ್ದೋಗಿದೆ ಅವನು. ಆಮೇಲೆ ಇಂಥವ್ರು, ಇವ್ರಿಗೆ ಏನಾಗಿದೆ ಅರ್ಥ ಆಗ್ತಿಲ್ಲ ನನಗೆ. ಅಂದರೆ ಅಷ್ಟೊಂದು ಏನು ಪಾಪ್ಯುಲಾರಿಟಿ ನೋಡಿ ನಿಮ್ಗೆ ಏನು ತಿಕ್ಕ ಉರಿತಿದ್ಯಾ ಅಥವಾ ಬ್ರ್ಯಾಂಡ್ ನೋಡಿ ಉರಿತಾ ಇದೆಯಾ? ಯಾವ ಗ್ರೌಂಡ್ ಗ್ರೌಂಡ್ಗೆ ಹೋದ್ರು ಕೂಡ R C B R C B ಅಂತ ಕೂಗ್ ಕೇಳುತ್ತಲ್ಲ, ಅದು ನೋಡಿ ನಿಮಗೆ ಉರಿತಿದ್ಯಾ ಅಂತ ಅರ್ಥ ಆಗ್ತಿಲ್ಲ. ಸೊ ಒಟ್ಟಿನಲ್ಲಿ ಸರಿಯಾಗಂತೂ ಉರ್ಕೊಂಡಿದ್ದಾರೆ, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಇಲ್ಲಿ. ನಾನು ಹೇಳುವಂಥದ್ದು ಅಷ್ಟೊಂದು ಉರ್ಕೋಬೇಡಿ, ಇನ್ನೂ ಇರೋದು ಹಬ್ಬ ಮುಂದೆ ಇದೆ. ಆಮೇಲೆ ನೀವು ಎಷ್ಟೇ ಏನೇ ಮಾಡಿದ್ರು ಕೂಡ ನಾವು ಫೋಟೋ ತಗೊಂತೀವಿ, ಹಾಗೆ ತಗೊಂತೀವಿ, ಈಗ ತಗೊಂತೀವಲ್ಲ, ನಾವು ಆಲ್ರೆಡಿ ಎಂತೆಂಥ ಟೈಮಲ್ಲಿ ಎಂತೆಂಥ ಕಂಬ್ಯಾಕ್ಗಳು ಮಾಡಿದೀವಿ ಅಂತ ನಮ್ಮ ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗುತ್ತೆ. ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂತೆಂಥ ಪೊಸಿಷನಿಂದ ಕಂಟಿನ್ಯೂಸ್ ಆಗಿ ಆರು ಆರು ಏಳು ಏಳು ಮ್ಯಾಚ್ಗಳನ್ನ ಹೊಡ್ಕೊಂಡು ಬಂದು ಫೈನಲ್ಗೆ ಬಂದಿರೋರು ನಾವು. ಫಸ್ಟ್ ಆಫ್ the ಒಂದು ಫಸ್ಟ್ ಸೀಸನ್ನ ಫಸ್ಟ್ ಹಾಫಲ್ಲಿ ಟೂ ತೌಸಂಡ್ ಏಟ್ ಆದ್ರೂ ಆಗಿರ್ಬೋದು, ಸಿಕ್ಸ್ಟೀನ್ ಆದ್ರೂ ಆಗಿರ್ಬೋದು, ಆ್ಯಂಡ್ ಟ್ವೆಂಟಿ ಫೋರ್ ಆದ್ರೂ ಆಗಿರ್ಬೋದು, ನಮಗೆ ಚಾನ್ಸಸ್ಸೇ ಇರಲಿಲ್ಲ ಫೈನಲಾಗಿ ಪ್ಲೇ ಆಫ್ಗೆ ಬರುವಂಥದ್ದು. ಬಟ್ ಕಂಟಿನ್ಯೂಸ್ ಆಗಿ ಆರು ಆರು ಏಳು ಏಳು ಮ್ಯಾಚ್ ಹೊಡೆದಿದ್ದೀವಿ. ಹಿಸ್ಟ್ರಿ ತೆಗೆದು ನೋಡಿ ಬೇಕಿದ್ರೆ ಆ ಒಂದು ಸೀಸನ್ಗಳು ಫೋಟೋ ತೆಗೆದುಕೊಂಡು ಇಟ್ಕೊಳ್ಳೋ ಅಂಥವು. ನಾವು ಓಕೆ ಫೈನಲ್ ಸೋತಿರ್ಬೋದು, ಬಟ್ ಕಮ್ ಬ್ಯಾಕ್ ಯಾವ ರೀತಿಯಲ್ಲಿ ಮಾಡಿದೀವಲ್ಲ, ಅಂದರೆ ಇಂಪಾಸಿಬಲ್ ಅನ್ನೋದನ್ನ ಪಾಸಿಬಲ್ ಆಗಿ ತೋರಿಸಿದೀವಿ, ಅದು ಆರ್ ಸಿ ಬಿ ತಂಡ. ಆಮೇಲೆ ಇದು ನಾವೇನು ಯಾವತ್ತು ಟಾಪಲ್ಲಿ ನಿಂತ್ಕೊಂಡಿರುವಂಥ ತಂಡ ಅಲ್ಲ ನಮ್ಮದು, ನಮ್ಮದು ಕೆಳಗಡೆಯಿಂದ ಎದ್ದು ಬಿದ್ದು ಮೈ ಕಡುವಿ ನಿಂತಿರೋ ತಂಡ ನಮ್ಮದು. ಆ್ಯಂಡ್ ಫ್ಯಾನ್ಸ್ಗಳು ಅಷ್ಟೇ, ಓನ್ಲಿ ಯಾವತ್ತು ಒಂದು ಸೀಸನ್ಗೋಸ್ಕರ ಫ್ಯಾನ್ಸ್ ಆಗಿರೋ ಬಡ್ಡಿ ಮಕ್ಕಳಲ್ಲ ನಾವು.
ಸೀಸನ್ ಒಂದರಿಂದ ಇಲ್ಲಿವರೆಗೂ ಕೂಡ ಅದೇ ತಂಡನ ಬೆಂಬಲಿಸ್ಕೊಂಡು ಬಂದಿದ್ದೀವಿ ಆ್ಯಂಡ್ ಮೆರೆಸ್ಕೊಂಡು ಬಂದೀವಿ, ಹರಿಸ್ಕೊಂಡು ಬಂದಿದ್ದೀವಿ. <laughs> ಅವರು ಕೂಡ ಇವಾಗ ರೀಸೆಂಟಾಗಿ ನಮ್ಮ ಒಂದು ಕರ್ನಾಟಕ ಒಂದು ರೀತಿಯಲ್ಲಿ ಸಂಸ್ಕೃತಿನ ಪ್ರೆಸೆಂಟ್ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಅದು ಇನ್ನೂ ಖುಷಿಯಾಗಿದೆ ನಮಗೆ. ಈ ರೀತಿನಲ್ಲಿ ಬಡವರ ಒಂದು ತಂಡ ಹಾಗೆ ಹೀಗೆ ಟ್ರೋಫಿ ಯಾವನಿಗೆ ಬೇಕು ಟ್ರೋಫಿ? ಹಾಂ, ತಂಡವಾಗಿ ಆಡ್ತಿದ್ದಾರಾ? ಒಳ್ಳೆ ಕ್ರಿಕೆಟ್ ಆಡ್ತಿದ್ದಾರಾ? ಎಲ್ಲೂ ಮೋಸ ಮಾಡ್ತಿಲ್ವಾ? ರೆಸ್ಪೆಕ್ಟ್ ಕೊಡ್ತಿದ್ದಾರಾ ಅವರ ಒಂದು ಪ್ಲೇಯರ್ಸ್ಗಳಿಗೆ? ಅದು ಮುಖ್ಯ. ಬೇರೆಯವ್ರ ಥರ ಕ್ಯಾಪ್ಟನ್ಸಿಯಿಂದ ಒದ್ದು ಹೊರಗೆ ಹಾಕೋದಲ್ಲ, ಹಾಂ, ಗಲಾಟೆ ಮಾಡ್ಕೊಳ್ಳೋದಲ್ಲ, ಈ ಥರದ್ದು ಯಾವತ್ತೂ ನಾವು ಮಾಡಿಲ್ವೇ? ಆಮೇಲೆ ಫ್ಯಾನ್ಸ್ಗಳಿಗೆ ಅಥವಾ ಕ್ರಿಕೆಟರ್ಗಳಿಗೆ ಚೆನ್ನಾಗಿ ಆಡಿಲ್ಲ ಅಂತ ಅವ್ರ ಮೇಲೆ ಶೂ ಎಸೆಯುವಂಥದ್ದು, ಬಾಟಲ್ಗಳು ಎಸೆಯುವಂಥದ್ದು ನಾವು ಮಾಡಿಲ್ಲ. ಇಂಥ ತಂಡನ ಹೋಗಿ ಬಡವ್ರ ತಂಡ ಅಂತೀರ, ಇಷ್ಟೊಂದು ಪ್ರೀತಿ ಗಳಿಸಿದೆ ನನ್ನ ತಂಡ, ಅದೇ ನಿಮಗೆ ಉರಿ ಅಂತ ನನಗನ್ಸುತ್ತೆ. ಆ್ಯಂಡ್ ಇದು ನಾನು ಹೇಳ್ತಿರುವಂಥದ್ದು ಎಲ್ಲರಿಗೂ ಕೂಡ, ಯಾವನ ಯಾವನು ಕ್ರಿಕೆಟರ್ಗಳಾಗಿರ್ಬೋದು, ಬೇರೆ ಯಾವನೇ ಆದರೂ ಅಷ್ಟೇ, ನೀವೆಲ್ಲ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ. ಫ್ಯಾನ್ಸ್ಗಳು ಮಾತಾಡಿದ್ರೆ ಅದನ್ನು ಸಹಿಸ್ಬೋದು, ಮೀನ್ಸ್ ಏನೋ ಫ್ಯಾನ್ಸ್ಗಳು ತಿಳಿಯಲ್ಲ ಅಂತ. ಬಟ್ ನೀವು ಮಾಜಿ ಕ್ರಿಕೆಟರ್ಗಳಾಗಿ ನಿಮ್ಗೊಂದು ಜವಾಬ್ದಾರಿ ಸ್ಥಾನ ಇದೆ, ಅಂಥ ಸ್ಥಾನದಲ್ಲಿ ಕೂತ್ಕೊಂಡು ರಿವ್ಯೂ ಮಾಡ್ತಾ ಇದ್ದೀರಾ, ಅನಲೈಸ್ ಮಾಡ್ತಿದ್ದೀರಾ. ಸೊ ನೀವುಗಳೇ ಈ ರೀತಿಯಲ್ಲಿ ಮಾತಾಡಿದ್ರೆ ಸೊ ಏನು ಅರ್ಥ? ನನಗೆ ಅರ್ಥನೇ ಆಗೋದಿಲ್ಲ. ಆಮೇಲೆ ಅದೇ ಹೇಳಿದ್ನಲ್ಲ, ಆ ರಾಯ್ಡು ಅಂತವ್ರನ್ನ ಈ ಬಯಾಸ್ಡ್ ಕಾಮೆಂಟೇಟರ್ಸ್ಗಳು ಇರ್ತಾರಲ್ಲ, ಒದ್ದು ಆಚೆ ಹಾಕ್ಬೇಕು ನನ್ನ ಪ್ರಕಾರ ಈ ಕಾಮೆಂಟ್ರಿಯಿಂದ. ರೀಸೆಂಟಾಗಿ ನಾನು ಇರ್ಫಾನ್ ಪಠಾಣ್ ಅವ್ರದ್ದು ವಿಷಯ ಕೇಳಿದೆ, ಅವ್ರು ಅವ್ರನ್ನೇನೋ ಕಾಮೆಂಟ್ರಿಯಿಂದ ಸ್ಟಾರ್ ಸ್ಪೋರ್ಟ್ಸ್ ಕಿತ್ತಾಕಿದಾರಂತೆ. ಅದೇನು ರೀಸನ್ ಕಿತ್ತಾಕಿದಾರೋ ಗೊತ್ತಿಲ್ಲ, ಬಟ್ ಮೊದಲು ಇಂಥ ರಾಯ್ಡು ಅಂತವ್ರನ್ನ ಕಿತ್ತಾಕ್ಬೇಕು ನನ್ನ ಪ್ರಕಾರ. ಒಂದೇ ಟೀಮ್ನ ಒಂದು ಫೇವರ್ ಮಾಡುವಂಥದ್ದು, ಅದು ಫೇವರ್ ಮಾಡಲಿ. ಓಕೆ, ಇವತ್ತಲ್ಲಿ ಒಪಿನಿಯನ್ ಕೇಳ್ತಾರೆ ಇವತ್ತು ಯಾವ ತಂಡ ಗೆಲ್ಲುತ್ತೆ ಅಂದರೆ, ಸೊ ಆರ್ ಸಿ ಬಿ ಅಂತ ಹೇಳ್ಬೋದು, ಇನ್ನೊಬ್ಬ ಚೆನ್ನೈ ಹೇಳ್ಬೋದು, ಇನ್ನೊಬ್ಬ ಜಿ ಟಿ ಹೇಳ್ಬೋದು, ಇನ್ನೊಬ್ಬ ಡೆಲ್ಲಿ ಹೇಳ್ಬೋದು, ಇನ್ನೊಬ್ಬ ಮುಂಬೈ ಹೇಳ್ಬೋದು. ಅದು ಒಂದು ರೀತಿಯಲ್ಲಿ ಹೆಂಗಿರಬೇಕು ಅಂದರೆ ಒಂದು ಕಾಂಪಿಟೇಷನ್ ಅನ್ನೋ ರೀತಿಯಲ್ಲಿ ಇರಬೇಕು, ಹೆಲ್ದಿ ಆಗಿರಬೇಕು. ಬಿಟ್ಟರೆ ಏ ಇವತ್ತು ಆರ್ ಸಿ ಬಿ ಗೆಲ್ಲೋದೇ ಇಲ್ಲ ಗುರು, ಆ ಟೀಮ್ ವೇಸ್ಟ್ ಟೀಮು, ಅವ್ನು ಏನು ಆಡೋದೇ ಇಲ್ಲ ಗುರು ಅವನು, ಈ ರೀತಿಯಲ್ಲಿ ಒಂದು ಹೀಯಾಳಿಸೋ ರೀತಿಯಲ್ಲಿ ಇರಬಾರ್ದು. ಅದು ಒಂದು ಹೆಲ್ದಿ ಆಗಿರುವಂಥ ಕಾಂಪಿಟೇಷನ್ ಇರಬೇಕು, ಅದು ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಹೇಳೋ ಪ್ರಕಾರ ಈ ಎಲ್ಲ ಭಾಷೆನ ಒಂದು ಕಾಮೆಂಟ್ರಿಗಳು ತಗೊಂಡ್ರೆ, ಸೊ ಕನ್ನಡದ ಒಂದು ಕಾಮೆಂಟ್ರಿ ಇದೆಯಲ್ಲ, ನಿಜವಾಗ್ಲೂ ನನ್ನ ಪ್ರಕಾರ ಬೆಸ್ಟ್ ಅಂತ ಅನಿಸುತ್ತೆ. ನನ್ನ ಫ್ರೆಂಡ್ ಸರ್ಕ್ ಸರ್ಕಲಲ್ಲೇ ಸ್ಟಾರ್ಟಿಂಗಲ್ಲಿ ಕನ್ನಡ ಕಾಮೆಂಟ್ರಿ ಅಂತ ನಗಾಡೋರು, ಬಟ್ ಸಿಕ್ಕಾಪಟ್ಟೆ ಒಂದು ಇಂಪ್ರೂವ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇವ್ರ ರೀತಿನಲ್ಲಿ ಆ ಹಿಂದಿ ಕಾಮೆಂಟ್ರಿ, ಆಮೇಲೆ ತಮಿಳ್ ಕಾಮೆಂಟ್ರಿ, ಇವ್ರ ಥರ ಆ ತಮಿಳರಂತೂ ಬರೀ ಧೋನಿ ಧೋನಿ ಅಂತ ಸಾಯ್ತವೆ. ಆ ರೀತಿನಲ್ಲಂತೂ ನಮ್ಮಲ್ಲಿ ಮಾಡೋದೇ ಇಲ್ಲ. ಒಂದು ಬೆಸ್ಟ್ ಕಾಮೆಂಟ್ರಿ ಅಂದರೆ ಕನ್ನಡ ಕಾಮೆಂಟ್ರಿ ಅಂತ ನನಗನ್ಸುತ್ತೆ. ಆ್ಯಂಡ್ ಇವ್ರ ಥರ ಕಿತ್ತೋಗಿರೋ ಒಂದು ವರ್ಡ್ಗಳೆಲ್ಲ ಯೂಸ್ ಮಾಡಲ್ಲ. ಭಾಷೆ ಪ್ರಯೋಗ ನಿಜವಾಗ್ಲೂ ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಬೇಕೇ ಹೊರತು ಈ ರೀತಿಯಲ್ಲಿ ಗರೀಬೋಕ ತಂಡ ಹಾಗೆ ಹೀಗೆ ಏನ್ರ ಇದರಲ್ಲಿ ಒಳ್ಳೆ ಪಾಠ ಕಲಿಸ್ತಾರೆ ರೀ. Okay, bye.